ಈ ಲೋಕದಲ್ಲಿ ನಾವು ಜಯಶಾಲಿಗಳಾಗಿರಬೇಕು ಅಂದರೆ ನಮಗೆ ಹಣ ಬೇಕು, ಐಶ್ವರ್ಯ ಬೇಕು, ಸ್ಥಾನಮಾನಗಳು ಬೇಕು, ಅಧಿಕಾರ ಬೇಕು, ವಿದ್ಯಾಭ್ಯಾಸ ಬೇಕು ಎಂಬುದಾಗಿ ಅನೇಕ ಕಾರ್ಯಗಳನ್ನು ಆಲೋಚಿಸಿ ಅದಕ್ಕಾಗಿ ಪರಿಶ್ರಮ ಪಡುತ್ತಾ ಇರುವಂಥ ಅನೇಕರನ್ನ ನೋಡಬಹುದು. ಕೆಲವೊಮ್ಮೆ ಇದೆಲ್ಲವೂ ಕೂಡ ನಮ್ಮನ್ನು ಸೋಲಿನಲ್ಲಿ ತಳ್ಳಬಹುದು. ಆದರೆ ದೇವರು ಎಂದಿಗೂ ಕೂಡ ನಮ್ಮನ್ನು ಸೋಲುವುದಕ್ಕೆ ಬಿಡುವುದಿಲ್ಲ. ದೇವರ ವಾಕ್ಯವು ಹೇಳುತ್ತದೆ, ಅಶ್ವಬಲವು ಯುದ್ಧ ದಿನಕ್ಕಾಗಿ ಸನ್ನದ್ಧವಾಗಿದ್ದರೂ ಜಯವು ಯೆಹೋವನಿಂದಲೇ ಎಂಬುದಾಗಿ. ಅಂದರೆ ಕರ್ತನು ಯಾರೊಂದಿಗೆ ಇರುತ್ತಾನೋ ಅವರು ನಿಶ್ಚಯವಾಗಿ ಜಯವನ್ನು ಹೊಂದಿಯೇ ಹೊಂದುತ್ತಾರೆ. ಆದ್ದರಿಂದ ಕರ್ತನು ನಮ್ಮೊಂದಿಗೆ ಇರುವಂತೆ, ಆತನೊಟ್ಟಿಗೆ ನಾವು ಜೀವಿತವನ್ನ ನಡೆಸುವಂತೆ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ ನಡೆಯುವುದಾದರೆ ಖಂಡಿತವಾಗಿ ಪರಿಸ್ಥಿತಿಗಳು ಹೇಗೆ ಇದ್ದರೂ, ಸನ್ನಿವೇಶಗಳು ಹೇಗೆ ಇದ್ದರೂ, ಎಂತಹ ವಿರೋಧಗಳೇ ಇದ್ದರೂ ಕೂಡ ಜಯಶಾಲಿಗಳಾಗಿ ಮುಂದೆ ಹೋಗಬಹುದು. ಕರ್ತನು ನೇಮಿಸಿರುವಂಥ ಆಶೀರ್ವಾದಗಳನ್ನು ಪೂರ್ಣವಾಗಿ ಹೊಂದಿಕೊಳ್ಳಬಹುದು.